ನಮಸ್ಕಾರ. ಆಂಧ್ರ ಪ್ರದೇಶದ ತಿರುಪತಿಯ ತಿಮ್ಮಪ್ಪನ ದೇವಸ್ಥಾನ ಜಗತ್ ಪ್ರಸಿದ್ಧವಾದದ್ದು. ಲಕ್ಷಾಂತರ ಭಕ್ತರು ಪ್ರತಿನಿತ್ಯ ದರ್ಶನಕ್ಕೆ ಬರ್ತಾರೆ. ಸೊ ಅಂಥ ಪವಿತ್ರ ಪುಣ್ಯಕ್ಷೇತ್ರದಲ್ಲಿ ನಿನ್ನೆ 8ನೇ ತಾರೀಕು ನಡೆದಂಥ ಘಟನೆ ಅತ್ಯಂತ ದುರದೃಷ್ಟಕರವಾದ್ದು, ಖೇದಕರವಾದ್ದು. ಆ ಘಟನೆಯನ್ನು ನಾನು ಖಂಡಿಸ್ತಾ ಇದ್ದೀನಿ. 6 ಜನ ಭಕ್ತರ ಬಲಿ ತಗೊಳ್ತು. ಸೊ ಆ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಇದಕ್ಕಿಂತ ಹಿಂದೆ ವೈಕುಂಠ ಏಕಾದಶಿಯ ನಿಮಿತ್ತವಾಗಿ ಲಕ್ಷಾಂತರ ಅಲ್ಲ, ಸಾಕಷ್ಟು ಜನ ಬಂದಿದ್ದಾರೆ. ಒಮ್ಮೆಯೂ ಕೂಡ ಈ ರೀತಿಯ ನೂಕು ನುಗ್ಗಲದ ಮೂಲಕ ಸಾವು ನೋವುಗಳು ಆಗಿಲ್ಲ. ಇದೇ ಬಾರಿ ಆಗಬೇಕು ಅಂತಂದ್ರೆ ಇದು ಸಂಶಯಾಸ್ಪದವಾಗಿದೆ. ಸೊ ನಾನು ಹೇಳೋದು, ಇದರ ಹಿಂದೆ ಹಿಂದಿನ ಸರ್ಕಾರ, ಜಗನ್ ಸರ್ಕಾರ ಕೈವಾಡ ಇದೆ ಅಂತನ್ನುವಂಥದ್ದು ಸಂಶಯ ಬರ್ತಾ ಇದೆ. ನಾನು ಇವತ್ತಿನ ಮುಖ್ಯಮಂತ್ರಿ ಮತ್ತು DCM ಅವರಿಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಇದನ್ನ ಸಮಗ್ರವಾಗಿ ತನಿಖೆ ಆಗಬೇಕು. ತನಿಖೆ ಆಗಿ ತಪ್ಪಿತಸ್ಥರ ವಿರುದ್ಧ ಕಠಿಣವಾದಂಥ ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. 6 ಜನ ಯಾರು ಭಕ್ತರು ಸತ್ತಿದ್ದಾರೆ ಅವರಿಗೆ 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅಂತನ್ನುವಂಥದ್ದು ಕೂಡ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಸೊ ಒಳಗಡೆ ಆಡಳಿತ 5 ವರ್ಷ ಆಡಳಿತ ಮಾಡಿದಂಥ ಜಗನ್ ಇವರು ಆ TTDಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಳಗಡೆ ತಮ್ಮ ವ್ಯಕ್ತಿಗಳನ್ನ ಸೇರಿಸಿದ್ದಾರೆ. ಅವ್ರು ಯಾರ್ಯಾರಿದ್ದಾರೆ ಮತ್ತು ಆ ಆಡಳಿತ ಮಂಡಳಿಯ ಬೇಜವಾಬ್ದಾರಿತನದಿಂದ ಆದಂಥ ಈ ದುರ್ಘಟನೆಯ ಸಂಬಂಧಪಟ್ಟ ತನಿಖೆ ಆಗಿ ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವರನ್ನ ಈ ಆಡಳಿತ ಮಂಡಳಿಯಿಂದ ಕಿತ್ತು ಹಾಕಿ ಜೈಲಿಗೆ ಹಾಕಬೇಕು ಅಂತನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೀನಿ.